ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ಒಳ್ಳೆಯ ಸಮಯದಲ್ಲಿ ನಿಮ್ಮ ಮಾತುಗಳನ್ನು ಹೇಳುವುದಕ್ಕಾಗುವಂತೆ, ನಿಮ್ಮ ಮಕ್ಕಳನ್ನು ನೋಡುವುದಕ್ಕಾಗುವಂತೆ ಈ ಒಳ್ಳೆಯ ಸಮಯ ಕೊಟ್ಟಿದ್ದಕ್ಕಾಗಿ ನಿಮಗೆ ಕೃತಜ್ಞತೆಗಳು ತಂದೆ. ತಂದೆ, ನಿಮ್ಮ ಮಾತುಗಳನ್ನು ಹೇಳುವುದಕ್ಕೆ ಪವಿತ್ರಾತ್ಮನ ಸಹಾಯವನ್ನು ನಮಗೆ ಒದಗಿಸಿಕೊಡಿರಿ. ನನ್ನ ಆಲೋಚನೆ ನನ್ನ ಪ್ರೀತಿಯಿಂದ ಮಾತನಾಡದೆ, ನಿಮ್ಮ ಆಲೋಚನೆ ನಿಮ್ಮ ಪ್ರೀತಿಯಿಂದ ಮಾತನಾಡುವುದಕ್ಕೆ ಪರಿಶುದ್ಧಾತ್ಮನ ಸಹಾಯವನ್ನು ನೀವು ಒದಗಿಸಿಕೊಟ್ಟು ನಮ್ಮ ಮಧ್ಯದಲ್ಲಿ ನೀವೊಬ್ಬರೇ ಮಹಿಮೆ ಹೊಂದಿಕೊಳ್ಳಬೇಕೆಂದು ಈ ನನ್ನ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ನನ್ನ ರಕ್ಷಕನೂ ನಿಮ್ಮ ಪ್ರಿಯ ಕುಮಾರನು ಜಗತ್ ಮೋಕ್ಷ ಪ್ರದಾತನಾದ ಕ್ರಿಸ್ತೇಸುವಿನ ಪ್ರಾರ್ಥಿಸಿ ಬೇಡ್ತಾನೆಪ್ಪ ತಂದೆ. ಕೂಡಿ ಬಂದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಹೃದಯಪೂರ್ವಕವಾದಂಥ ವಂದನೆಗಳನ್ನು ಸಮರ್ಪಿಸಿಕೊಳ್ಳುವನಾಗಿದ್ದೇನೆ. ಮತ್ತಾಯನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಒಂದನೇ ವಚನದಿಂದ ಓದಿಕೊಳ್ಳುತ್ತೇನೆ.
ಆತನು ದೋಣಿಯನ್ನು ಹತ್ತಿ ಸಮುದ್ರವನ್ನು ದಾಟಿ ತನ್ನ ಊರಿಗೆ ಬಂದನು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಬಂದಾಗ ಹಾಸಿಗೆಯ ಮೇಲೆ ಬಿದ್ದುಕೊಂಡಿರುವ ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ಆತನ ಬಳಿಗೆ ಹೊತ್ತುಕೊಂಡು ಬಂದರು.
ಹ್ಮ್ ಹ್ಮ್
ಯೇಸು ಅವರ ನಂಬಿಕೆಯನ್ನು ನೋಡಿ ಪಾರ್ಶ್ವವಾಯು ರೋಗಿಗೆ, ಮಗನೇ, ಧೈರ್ಯವಾಗಿರು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದನು.
ಸಾಕು. ಯೇಸು ಪ್ರಭು ದೋಣಿ ಹತ್ತಿ ಸಮುದ್ರವನ್ನು ದಾಟಿ ತನ್ನ ಊರಿಗೆ ಬಂದನು. ತನ್ನ ಊರಂದ್ರೆ ನಜರೇತ್ ಇರ್ಬೋದು. ಆತನ ಪ್ರಾಂತ್ಯಕ್ಕೆ ಬಂದಾಗ ಜನರು ಯಾವ ರೀತಿ ತುಂಬಿದ್ದಾರೆ ಅಂದ್ರೆ, ಒಬ್ಬ ಆಕ್ಟರ್, ಫಿಲಮ್ ಆಕ್ಟರ್ ನಮ್ಮ ಮಧ್ಯದಲ್ಲಿ ಅಥವಾ ಅಧಿಕಾರಿಗಳು ಯಾರಾದ್ರೂ ಬಂದ್ರೆ ಏನಂತಾರೆ, ಅದು ಸೈನ್ ಹಾಕ್ಸ್ಕೊಳಕ್ ಏನೋ ಅಂತಾರೆ, ಹ್ಮ್ ಬುಕ್ಕಲ್ಲಿ ಸೈನ್ ಹಾಕ್ಸ್ಕೋತಾರೆ,
Signature.
Signature ಹಾಕ್ಸ್ಕೋತಾರೆ ಅಂದ್ರೆ ಹಾ ಆಟೋಗ್ರಾಫ್. ಆಟೋಗ್ರಾಫ್ ಯಾಕಂದ್ರೆ ಇಂಥವರ ಕೈಯಲ್ಲಿ, ಇಂಥ ಆಕ್ಟರ್ ಕೈಯಲ್ಲಿ ನಾನು ಸೈನ್ ಹಾಕ್ಸ್ಕೊಂಡಿದ್ದೀನಿ, ಇವ್ರ ಹತ್ರ ನಾನು ಇದ್ದೇನೆ, ಇವ್ರು ನನ್ನ ನೋಡಿದ್ದಾರೆ, ಇವ್ರು ನಾನು ನೋಡಿದ್ದೀನಿ ಅನ್ನೋದಕ್ಕೆ ಒಂದು ಪ್ರೂಫ್ಗೋಸ್ಕರ ಒಂದು ಆಟೋಗ್ರಾಫ್ ಹಾಕ್ಸ್ಕೋತಾರೆ ಪ್ರೇರಿ. ಅದೇ ರೀತಿ ಯೇಸು ಕ್ರಿಸ್ತನು ಎಷ್ಟು ಬೆಳೆದಿದ್ದರು, ಅವರ ಮಹತ್ತಾದ ಕಾರ್ಯಗಳು ಎಷ್ಟು ಬೆಳೆದಿತ್ತು ಅಂದ್ರೆ, ರೋಗಿಗಳು ತಗೊಬಂದು ನಿಲ್ಲಿಸೋದಕ್ಕೆ, ಅವ್ರ ಮುಂದೆ ನಿಲ್ಲಿಸಿ ಗುಣಪಡಿಸ್ಕೊಳ್ಳೋದಕ್ಕೂ ಜಾಗ ಸಾಕ್ತಾ ಇಲ್ಲ. ಯಾಕಂದ್ರೆ ಆ ಊರಲ್ಲಿರುವಂತ ಜನರು ಎಲ್ಲರೂ ಯೇಸು ಕ್ರಿಸ್ತನಿಗೆ ಏನಾಗಿದ್ದಾರೆ ಅಂದ್ರೆ ಫೇವರ್ ಆಗಿದ್ದಾರೆ. ಅಂದ್ರೆ ಯೇಸು ಕ್ರಿಸ್ತನ ಏನಾಗಿದ್ದಾರೆ, ಅಭಿಮಾನಿಗಳು. ನಮ್ಗೆ ಅರ್ಥ ಆಗುವಂತ ರೀತಿಯಲ್ಲಿ ಏನು ಹೇಳ್ಬೇಕಂದ್ರೆ ಅಭಿಮಾನಿಗಳಾಗಿದ್ದಾರೆ. ರೋಗಿಗಳು ತನ್ನನ್ನು ಗುಣಪಡಿಸ್ಕೊಳ್ಳೋದಕ್ಕೆ ಆಗದಿರೋಂಥ ಕಾರಣಕ್ಕೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನೋಡಿ, ಅಲ್ಲಿ ಕೆಳಗಡೆ ನೋಡೋಣ. ಅಲ್ಲಿಗೆ ಬಂದಾಗ ಹಾಸಿಗೆಯ ಮೇಲೆ ಬಿದ್ದುಕೊಂಡಿರುವ ಒಬ್ಬ ಮನುಷ್ಯನು ಪಾರ್ಶ್ವವಾಯು ರೋಗಿಯನ್ನು ಆತನ ಬಳಿಗೆ ಹೊತ್ತುಕೊಂಡು ಬಂದರು. ಪಾರ್ಶ್ವವಾಯು ರೋಗಿಯಾಗಿದ್ದ ಒಬ್ಬ, ಪಾರ್ಶ್ವವಾಯು ರೋಗಿ ಅಂದ್ರೆ ಪ್ರಿಯರೇ, ಈಗಿನ ಕಾಲದಲ್ಲಿ ಏನ್ ಹೇಳ್ಬೋದು ಅಂದ್ರೆ ಕೋಶ್ ಸ್ಟ್ರೋಕು.
ಸ್ಟ್ರೋಕು.
ಕೆಲವರು ಅಂತಾರೆ ಸ್ಟ್ರೋಕ್ ಅಂತಾರೆ, ಕೆಲವರು ಲಕ್ವ ಹೊಡೆದಿದೆ ಅಂತಾರೆ. ಅಂದ್ರೆ ಕೈ ಕಾಲು ಒಂದೇ ಕಡೆ ತಿರುಗಿಕೊಳ್ಳುವಂಥದ್ದು, ನರ ಎಲ್ಲ ವೀಕಾಗಿ ಕೈ ಕಾಲು ಬಿದ್ದೋಗುವಂಥದ್ದು. ಈ ತರ ಒಂದು ರೋಗದಲ್ಲಿದ್ದಾಗ, ಜಾಗ ಸಾಕಾಗದೇ ಇದ್ದಾಗ ನೋಡಿ ಈ ತರ ಯೇಸು ಪ್ರಭು ಇಲ್ಲಿ ಎದ್ದಿದ್ದಾರೆ. ಅನೇಕ ರೋಗಿಗಳಿದ್ದಾರೆ, ಅನೇಕರು ಅಭಿಮಾನಿಗಳು ಯೇಸು ಕ್ರಿಸ್ತನ ನೋಡ್ಬೇಕಂದುಕೊಂಡಿದ್ದಾಗ ಜಾಗ ಸಾಕಾಗದೆ ಆ ಮೇಲ್ಗಡೆ ಮಾಳಿಗೆ ಇರುತ್ತೆ ನೋಡಿ, ಆ, ಸೀಟು. ಆಗಿನ ಕಾಲದಲ್ಲಿ ಏನಿತ್ತು ಅಂದ್ರೆ ಹಂಚುಗಳು, ಹಂಚುಗಳು ಅಂತ. ಆ ಹಂಚುಗಳನ್ನ ತೆಗೆದು ಆ ಮಂಚ ಇದೆ, ಮಂಚಕ್ಕೆ ಆ, ನಾಲ್ಕು ಕಡೆ ದಾರ ಕಟ್ಟಿ ಎಲ್ಲರೂ ಇಳಿಸ್ತಾ ಇದ್ದಾರೆ. ಅಂದ್ರೆ ಅವ್ರ ಫ್ರೆಂಡ್ಸ್ ಇರ್ಬೋದು ಮೋಸ್ಟ್ಲಿ. ಯಾರ ಫ್ರೆಂಡ್ಸು?
ವರ್ಷದ ಮನ್ಸಲ್ಲ ವರ್ಷದ ಹಳೆ ಕಾಲ.
ಈ ಈ ಪಾರ್ಶ್ವವಾಯು ರೋಗ, ಈ ಲಕ್ವ ಹೊಡೆದಿತ್ತಲ್ಲ, ಇವ್ರ ಫ್ರೆಂಡ್ಸ್ಗಳು ಇರ್ಬೋದು ಮೋಸ್ಟ್ಲಿ. ಅವ್ರೇನ್ ಮಾಡ್ತಾ ಇದ್ದಾರೆ, ಇವ್ರನ್ನ ಮಂಚದಿಂದ ಇಳಿಸ್ತಾ ಇದ್ದಾರೆ. ಯೇಸು ಸ್ವಾಮಿ ನೋಡ್ಬಿಟ್ಟು ಅವ್ರ ಆಶ್ಚರ್ಯ ಆಯ್ತಂತೆ, ಏನಪ್ಪ ಇಷ್ಟೊಂದು ನನ್ನ ಮೇಲೆ ನಂಬಿಕೆ ಇದೆಯಾ, ನನ್ನ ಮೇಲೆ ಇಷ್ಟೊಂದು ದೊಡ್ಡ ನಂಬಿಕೆ ಇದೆಯಾ ಅವ್ರಿಗೆ, ಅಂದ್ರೆ ಎಂತ ಭಯಂಕರವಾದಂತ ಕಷ್ಟಪಟ್ಟು ಇವ್ರು ಬರ್ತಾ ಇದ್ದಾರೆ ನನ್ನ ಹತ್ರ. ಹಾಸ್ಪಿಟ್ಲಲ್ಲಿ ನೋಡಿ ಬೇರೆ ಲೈನಕ್ಕೆ ನಿಂತಿರ್ತಾರೆ, ಲೈನಕ್ಕೆ ನಿಂತಿರ್ತಾರೆ. ಯಾರೋ ಒಬ್ರು ಎಮರ್ಜೆನ್ಸಿ ಬಂದ್ಬಿಟ್ಟು, ಸರ್ ನೀವು ನನ್ನ ಗುಣಪಡಿಸ್ತೀರ ಅಂತ ನನ್ನ ನಂಬಿಕೆ ಇದೆ, ಖಂಡಿತ ಸರ್ ನೀವು ಒಂದು ಇಂಜೆಕ್ಷನ್ ಕೊಟ್ರೆ ಅಥವಾ ಒಂದು ಮಾತ್ರೆ ಬರ್ಕೊಟ್ರೆ ನಮ್ಮ ನಮ್ಮ ಮಗ ಸಾಯುವಂಥ ಪರಿಸ್ಥಿತಿಲಿದ್ದಾನೆ ಅಂದಾಗ ಏನ್ ಮಾಡ್ತಾರೆ ಅನೇಕರು ಆಶ್ಚರ್ಯ ಪಡ್ತಾರೆ, ಏನ್ ಇಂಥ ಯೇಸು ಕ್ರಿಸ್ತನ ಕಂಡ್ರೆ ಇಷ್ಟೊಂದು ಅದ್ಭುತವಾದ ನಂಬಿಕೆ ಮಾಡಿ ಬರುವಂತ ಅಕ್ಕಪಕ್ಕ ಅವ್ರಿಗೆ ಆಶ್ಚರ್ಯವಾಗದಂತೆ ಯೇಸು ಪ್ರಭುನಲ್ಲಿ ಆಶ್ಚರ್ಯ ಪಡ್ತಾ ಇದ್ದಾರೆ. ಆಶ್ಚರ್ಯಪಟ್ಟು ಹೇಳುವಂತ ಮಾತು ಕೆಳಗಡೆ ನೋಡುವಾಗ, ಪಾರ್ಶ್ವವಾಯು ರೋಗಿಗೆ ಮಗನೇ ಧೈರ್ಯವಾಗಿರು. ಏನ್ ಬೇರೆ ರೋಗದಲ್ಲಿರೋರಿಗೆ ಧೈರ್ಯ ಕೊಡುವಂತ ಡಾಕ್ಟರ್ ಹೇಳ್ತಾರೆ. ಕೆಲವರು ಡಾಕ್ಟರ್ ಏನ್ ಹೇಳ್ತಾರೆ ಹೇಳಿ, ಏನೂ ಆಗಲ್ಲ, ಚಿಂತೆ ಮಾಡ್ಬೇಡ, ಚಿಂತೆ ಮಾಡ್ಬೇಡ, ನೀನ್ ಗುಣ ಆಗ್ತೀಯ. ಹ್ಮ್ ಈತನು ಯಾರು ಅಂದ್ರೆ ಯೇಸು ಕ್ರಿಸ್ತನ ಯಾರಂತಂದ್ರೆ ನೋಡಿ ಕೆಳಗಡೆ ಏನ್ ಹೇಳ್ತಾರೆ, ಧೈರ್ಯವಾಗಿರು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದನು. ಏನ್ ಪ್ರಿಯರೇ, ಇವಾಗ ಹೊಟ್ಟೆ ನೋವು ಬಂದಿರೋನ್ಗೆ ಹೊಟ್ಟೆ ನೋವು ಮಾತ್ರೆ ಕೊಡ್ಬೇಕಾ ಅಥವಾ ತಲೆನೋವು ಮಾತ್ರೆ ಕೊಡ್ಬೇಕಾ?
ಹೊಟ್ಟೆ ನೋವು.
ಹೊಟ್ಟೆ ನೋವು ಮಾತ್ರನೇ ಕೊಡ್ಬೇಕು. ಈಗ ರೋಗದಿಂದ ಬಂದಿರೋಂಥ ಮನುಷ್ಯನಿಗೆ ಯೇಸು ಕ್ರಿಸ್ತನ ಏನ್ ಮಾಡ್ಬೇಕು, ಗುಣಪಡಿಸ್ಬೇಕಾ ಅಥವಾ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅಂತ ಹೇಳ್ಬೇಕಾ? ಗುಣಪಡಿಸ್ಬೇಕಲ್ವಾ? ಗುಣಪಡಿಸ್ಬೇಕಾಗಿತ್ತು. ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ, ಕೆಳಗಡೆ ನೋಡಿ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎದ್ದು ಎಂದು ಹೇಳಿದನು. ಅಲ್ಲಿಂದ ಶಾಸ್ತ್ರಿಗಳಲ್ಲಿ ಕೆಲವರು ಇವನು ದೇವದೂಷಣೆ ಮಾಡುತ್ತಾನೆಂದು ತಮ್ಮ ತಮ್ಮೊಳಗೆ ಮಾತಾಡಿಕೊಂಡರು. ಯೇಸು ಅವರ ಆಲೋಚನೆಗಳನ್ನು ತಿಳಿದು, ನೀವು ಯಾಕೆ ನಿಮ್ಮ ಮನಸ್ಸಿನಲ್ಲಿ ಹೀಗೆ ಆಲೋಚನೆ ಮಾಡುತ್ತೀರಿ? ನೋಡಿ ಕೆಳಗಡೆ ಏನ್ ಹೇಳುತ್ತೆ ಅಂದ್ರೆ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅನ್ನುವುದು ಎಂದು ಎದ್ದು ನಡೆ ಅನ್ನುವುದು, ಆದರೆ ಪಾಪಗಳನ್ನು ಕ್ಷಮಿಸುವುದಕ್ಕೆ ಮನುಷ್ಯ ಕುಮಾರನಿಗೆ ಭೂಲೋಕದಲ್ಲಿ ಅಧಿಕಾರ ಉಂಟೆಂಬುದನ್ನು ನಿಮ್ಗೆ ಗೊತ್ತಾಗಿರ್ಬೇಕು. ಅಂದ್ರೆ ಈ ಪಾಪಗಳು, ಈ ರೋಗಗಳು, ಈ ರೋಗಗಳು ಯಾವ್ದ್ರಿಂದ ಬರ್ತವೆ ಅಂದ್ರೆ ಪ್ರಿಯರೇ, ನಾವು ಮಾಡುವಂತ ಪಾಪಗಳಿಂದ. ಹೌದು ಪ್ರಿಯರೇ, ಹೌದು.
ಸಿಗರೇಟ್ ಸೇದಿದ್ರೆ ಪ್ಯಾಕ್ ಮೇಲೆ ಬರ್ದಿರ್ತಾರೆ, ಪಾಪ ಅಮಾಯಕರು, ಅವ್ರಿಗೇನು ತಪ್ಪಿಲ್ಲ. ಯಾರ್ದು ಫ್ಯಾಕ್ಟ್ರಿ ಅವ್ರದ್ದೇನೋ ತಪ್ಪಿದ್ಯಾ?
ಇಲ್ಲ.
ಬರ್ದಿರ್ತಾರೆ, ಬರ್ದಿರ್ತಾರೆ ಅದ್ರ ಮೇಲೆ ಪ್ಯಾಕ್ ಮೇಲೆ ಬರ್ದಿರ್ತಾರೆ ಕ್ಯಾನ್ಸರ್ ಬರುತ್ತೆ. ತಂಬಾಕು ಮೇಲೆ ಬರ್ದಿರ್ತಾರೆ ಏನಂತ ಅಂದ್ರೆ, ಈ ಇಲ್ಲಿ ಹಂಸ ಹಾಕಿದ್ರೆ ಅದೆಲ್ಲ ಹೊರಗಡೆ ಬಂದು ಇಲ್ಲೆಲ್ಲ ಒಂಥರ ಕ್ಯೂ ತುಂಬಿಕೊಂಡಿರ್ತಾರೆ ತೋರಿಸುತ್ತೆ ಪ್ರಿಯ. ನೋಡಿದೀವ? ಅದು ನೋಡಿದ್ದು ಮನುಷ್ಯ ಹಾಕೊಂಡು ಮಜಾ ತಗೋತಾನೆ, ಅದ್ರ ರಸನೇ ಎಳಿತಾನೆ. ಏನ್ ಬೇರೆ ಗೊತ್ತಲ್ವಾ ರೋಗ ಬರುತ್ತೆ ಅಂತ ಗೊತ್ತಲ್ವಾ? ಸಿ ಡ್ರಿಂಕ್ಸ್ ಬಾಟ್ಲ್ ಮೇಲೆ ಏನ್ ಬರ್ದಿರ್ತಾರೆ ಗೊತ್ತಾ? ಹಿಂದಿಲಿ ಬರ್ದಿರ್ತಾರೆ, ಕನ್ನಡದ ಪಾಪ ಅಮಾಯಕರು ಗೊತ್ತಾಗಲ್ಲ, ಕನ್ನಡದಲ್ಲಿ ಬರ್ದಿದ್ರೇನೆ ಬಿಡಲ್ಲ.
ಎಲ್ಲ ಕರೆಕ್ಟ್ ಹೇಳ್ತೀನಿ.
ಅದ್ರಲ್ಲಿ ಏನ್ ಬರ್ದಿರ್ತಾರೆ ಅಂದ್ರೆ, ಎ ಸಾವಧಾನಿ ಜಹರೆ, ಅಂದ್ರೆ ಇದು ಸ್ಲೋ ಪಾಯ್ಸನ್, ಸ್ಲೋ ಪಾಯ್ಸನ್ ಅಂತ ಬರ್ದಿರುತ್ತೆ. ಆದ್ರೂ ತಗೊಂಡು ಕುಡಿತಾ ಇದ್ದಾನೆ ಮನುಷ್ಯ. ಇಲ್ಲಿ ದೇವರೇನ್ ಹೇಳ್ತಾರೆ ಅಂದ್ರೆ, ಈತನಿಗೆ ರೋಗದಿಂದ ಗುಣ ಮಾಡೋದು ದೊಡ್ಡ ವಿಷಯ ಅಲ್ಲ, ದೊಡ್ಡ ವಿಷಯ ಅಲ್ಲ ಅದು. ಆದ್ರೆ ಪಾಪಗಳಿಂದ ಬಿಡಿಸಿದ್ರೆ ರೋಗ ತಾನೇ ತಾನೇ ಹೋಗುತ್ತೆ. ಏನ್ ರೋಗ ಬಿಡಿಸೋದು ದೊಡ್ಡ ವಿಷಯ ಅಲ್ಲ, ಆದ್ರೆ ಪಾಪಗಳು ಕ್ಷಮಿಸಲ್ಪಟ್ಟಾದ್ಮೇಲೆ ರೋಗ ಏನಾಗುತ್ತೆ? ತಾನಾಗ್ ತಾನೇ ಹೋಗುತ್ತೆ. ಮೇನು ಭಯಂಕರವಾದದ್ದು ಏನು ಗೊತ್ತಾ ಮನುಷ್ಯನಿಗೆ? ಪಾಪ ಎಂಬುವಂತ ಭಯಂಕರವಾದ ರೋಗದಿಂದ ಬಿಡುಗಡೆ ಆದ್ರೆ ಈ ಸಣ್ಣ ಪುಟ್ಟ ರೋಗ ತಾನಾಗ್ ತಾನೇ ಹೋಗುತ್ತೆ. ಒಬ್ಬ ಮನುಷ್ಯನಿಗೆ ನಾಲ್ಕೈದು ಕಾಯಿಲೆ ಇರುತ್ತೆ, ಅದರಲ್ಲಿ ದೊಡ್ಡ ಕಾಯಿಲೆ ಕ್ಯಾನ್ಸರ್ ಇರುತ್ತೆ, ಓಕೆನಾ? ಆ ಕ್ಯಾನ್ಸರ್ ಇಂದ ಚಿಂತೆ ಮಾಡಿ ಮಾಡಿ ಮನುಷ್ಯ ಏನಾಗಿರ್ತಾನೆ, ಊಟ ಬಿಟ್ಟಿರ್ತಾನೆ, ಓಕೆನಾ? ಊಟ ಬಿಟ್ಟಾದ್ಮೇಲೆ ಏನಾಗಿರುತ್ತೆ, ಬಿ ಪಿ ಆಗಿರುತ್ತೆ, ಶುಗರ್ ಆಗಿರುತ್ತೆ, ದೇಹ ವೀಕ್ ಆಗಿರುತ್ತೆ. ಈಗ ಕ್ಯಾನ್ಸರ್ ರೋಗ ವಾಸಿ ಆದ್ರೆ ಈ ಸಣ್ಣ ಪುಟ್ಟ ಎಲ್ಲ ದೊಡ್ಡ ವಿಷಯನ ಆತನಿಗೆ ಅಂತ ಅಂದ್ರೆ ದೊಡ್ಡ ವಿಷಯ ಅಲ್ಲ. ಮೇನ್ ಏನ್ ರೋಗ ಆಗ್ಬೇಕು ಅಂದ್ರೆ ಕ್ಯಾನ್ಸರ್ ರೋಗ ವಾಸಿ ಆಗ್ಬೇಕು. ಅದೇ ರೀತಿ ಮನುಷ್ಯನಲ್ಲಿ ಪ್ರಾಮುಖ್ಯವಾಗಿ ಗುಣ ಹೊಂದ್ಬೇಕಾಗಿರೋದು ಏನು ಅಂತ ಅಂದ್ರೆ, ಪಾಪವೆಂಬುವಂತ ರೋಗದಿಂದ ಬಿಡುಗಡೆ ಆದ್ರೆ ಮಿಕ್ಕಿದೆಲ್ಲ ತಾನಾಗ್ ತಾನೇ ಬಿಡುಗಡೆ ಆಗುತ್ತೆ. ಯೋಹಾನನು ಬರೆದ ಮೊದಲನೇ ಪತ್ರಿಕೆ ತೆಗೆದು ಓದೋಣ. ಯೋಹಾನನು ಬರೆದ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯ ಎಂಟನೇ ವಚನವನ್ನು ಒಂದು ಸಾರಿ ತೆಗೆದು ಓದೋಣ.
ನಮ್ಮಲ್ಲಿ ಪಾಪವಿಲ್ಲವೆಂದು
ಆ ನಮ್ಮಲ್ಲಿ ಪಾಪವಿಲ್ಲವೆಂದು ನಾವು ಹೇಳಿದರೆ
ನಾವು ಹೇಳಿದರೆ ನಮ್ಮನ್ನು ನಾವೇ ಮೋಸಪಡಿಸಿಕೊಳ್ಳುತ್ತೇವೆ.
ಆ ನಮ್ಮಲ್ಲಿ ನಾವೇ ನಮ್ಮನ್ನು ನಾವೇ ಮೋಸಪಡಿಸ್ಕೊಳ್ತೇವೆ. ಏಕವಚನ ಇದೆಯಾ, ಇದು ಬಹುವಚನ ಇದೆಯಾ ಅಂತ ಅಂದ್ರೆ ಬಹುವಚನ. ಅಂದ್ರೆ ನಮ್ಮಲ್ಲಿ ಅಂದ್ರೆ ಭೂಮಿ ಮೇಲಿರುವಂತ ಸಕಲ ಮನುಷ್ಯರಲ್ಲಿ ನಾವು ಪಾಪ, ಇನ್ನೊಂದ್ಸರಿ ಓದಿ ಅದು, ನಮ್ಮಲ್ಲಿ ಪಾಪವಿಲ್ಲವೆಂದು ಹೇಳಿದರೆ
ನಮ್ಮಲ್ಲಿ ಪಾಪವಿಲ್ಲವೆಂದು ಹೇಳಿದರೆ ನಮ್ಮನ್ನು ನಾವೇ ಮೋಸಪಡಿಸಿಕೊಳ್ಳುತ್ತೇವೆ.
ನಮ್ಮನ್ನು ನಾವೇ ಮೋಸಪಡಿಸ್ಕೊಳ್ತೇವೆ. ಪ್ರಿಯರೇ, ಒಬ್ಬ ಮನುಷ್ಯನಿಗೆ ಪಾಪದ ಮೇಲೆ ಪಾಪ ಮಾಡಿ ಒಬ್ಬ ಮನುಷ್ಯ ಡಾಕ್ಟರ್ ಆಗ್ತಾ ಹೋಗ್ತಾನೆ, ಆತನಿಗೆ ಎಚ್ ಐ ವಿ ರೋಗ ಬಂದಿರುತ್ತೆ, ಓಕೆನಾ? ಎಚ್ ಐ ವಿ ರೋಗ ಬಂದಿರುತ್ತೆ, ತಪ್ಪು ಮೇಲೆ ತಪ್ಪು ಮಾಡಿರ್ತಾನೆ. ಈ ಎಚ್ ಐ ವಿ ರೋಗ ಬರೋದಕ್ಕೆ ಸೂಚನೆ ಏನು ಗೊತ್ತಾ? ಮೂಗಲ್ಲಿ ನೆಗಡಿ ಸೋರ್ತಾ ಇರುತ್ತೆ, ಕೆಮ್ಮಲು ಬರ್ತಾ ಇರುತ್ತೆ, ಕಫ ಕಟ್ಕೊಂಡಿರುತ್ತೆ, ಫುಲ್ ಕಫ ಕಟ್ಕೊಂಡಿರುತ್ತೆ, ನೆಗಡಿ ಸುರಿತಾ ಇರ್ತದೆ. ಈಗ ಡಾಕ್ಟರ್ ಹತ್ರ ಹೋಗಿ ಡಾಕ್ಟರ್ ಹತ್ರ ಹೋಗಿ ಏನಪ್ಪ ಆಗಿದೆ ನಿಂಗೆ ತೊಂದರೆ ಅಂತ ಹೇಳಿದ್ರೆ, ಏನಿಲ್ಲ ಸ್ವಾಮಿ, ಸ್ವಲ್ಪ ನೆಗಡಿ ಇದೆ.
ಕಫ ಜಾಸ್ತಿ ಆಗಿದೆ, ಕೋಲ್ಡ್ ನೀರು ಕೊಟ್ಬಿಟ್ಟಿದೀನಿ ಅಂತ ಹೇಳಿ ಅದಕ್ಕೆ ಬೇಕಾಗಿರುವಂತ ಮಾತ್ರೆ ತಗೊಬಂದು ಆತನ ಜೀವನ ಕಳ್ಕೊಂಡ್ರೆ ಅವನೇನಾಗ್ತಾನೆ? ಸಾಯ್ತಾನ? ಎಚ್ ಐ ವಿ ಬೇಡ, ಕ್ಯಾನ್ಸರ್ ರೋಗನೇ ಅನ್ಕೊಳ್ಳಿ. ಕ್ಯಾನ್ಸರ್ ರೋಗ ಕ್ಯಾನ್ಸರ್ ರೋಗ ಬರೋದಕ್ಕೆ ಅನೇಕ ಸೂಚನೆಗಳು ಏನಂದ್ರೆ, ಮನುಷ್ಯ ಸಣ್ಣಗಾಗೋಯ್ತಾನೆ, ತುಂಬಾ ವೀಕ್ ಆಗ್ಬಿಡ್ತಾನೆ, ದೇಹದಲ್ಲಿರುವಂಥ ಮೂಳೆಗಳೆಲ್ಲ ಆಚೆ ಕಾಣುತ್ತೆ. ಎಚ್ ಐ ವಿ ರೋಗಕ್ಕೂ ಕ್ಯಾನ್ಸರ್ ರೋಗಕ್ಕೂ ಒಂದೇ ತರ ಅಂತ ಒಂಥರ ದೇಹ ವಿಕಾರವಾಗಿ ಆಗ್ಬಿಡ್ತಾನೆ. ಕ್ಯಾನ್ಸರ್ ರೋಗ ಬಂದಿರೋ ನಾನು ನೋಡಿದ್ದೀನಿ ಮತ್ತು ಟಿ ಬಿ ರೋಗ ಬಂದಿರೋ ನೋಡಿದ್ದೀನಿ. ದೇಹ ಏನಾಗುತ್ತೆ ಅಂದ್ರೆ ಮೂಳೆಗಳು ಕಾಣಿಸುತ್ತೆ, ಮೂಳೆಗಳು. ಆ ಮೂಳೆಗಳು ಕಾಣಿಸಿದಾಗ ಡಾಕ್ಟರ್ ಹತ್ರ ಹೋಗಿ, ಡಾಕ್ಟ್ರೇ ನನಗೆ ಊಟ ಸೇರ್ತಾ ಇಲ್ಲ, ಆ ಟೈಮಲ್ಲಿ ಊಟ ಸೇರ ಊಟ ಸೇರ್ತಾ ಇಲ್ಲ, ಏನಾದರೂ ಔಷಧಿ ಕೊಡಿ, ಆಹಾರ ಚೆನ್ನಾಗಿ ಸೇವಿಸುತ್ತಾರ ಅಂತ ಅಂದ್ರೆ ಆತನು ಆಹಾರ ಸೇವಿಸೋದಕ್ಕೆ ಒಳ್ಳೆ ಒಂದು ಮೆಡಿಸನ್ನೇ ಕೊಡ್ತಾನೆ ಪ್ರಿಯರೇ. ಆದ್ರೆ ಈ ಟಿ ಬಿ ರೋಗಕ್ಕೆ ಏನು ಗೊತ್ತಾ, ಒಳಗಡೆ ಹುಳಗಳಿರುತ್ತೆ ಪ್ರಿಯರೇ. ಎಷ್ಟೇ ಆಹಾರ ಹಾಕಿದ್ರು ಅದಕ್ಕೆ ಸಾಕಾಗಲ್ಲ, ಅದಕ್ಕೆ ಸಾಕಾಗಲ್ಲ, ಚೆನ್ನಾಗಿ ತಿನ್ಬಿಡ್ತವೆ ಆ ಹುಳಗಳೇ ತಿನ್ಬಿಟ್ಟು ಈತನ ದೇಹನೇ ತಿನ್ಬಿಟ್ಟಿದೆ ಅಂದ್ರೆ ಅದು ಅನ್ನ ಬಿಡುತ್ತಾ, ಮಾಂಸ ಬಿಡುತ್ತಾ? ದೇಹದಲ್ಲಿರುವಂಥ ಮಾಂಸನೇ ತಿನ್ಬಿಡುತ್ತೆ. ಈಗ ಈತನು ಏನು ಡಾಕ್ಟರ್ ಹತ್ರ ಹೋಗಿ ಸತ್ಯ ಹೇಳದೆ ಸುಳ್ಳು ಹೇಳಿ ಅಥವಾ ಡಾಕ್ಟರ್ನು ನನ್ನ ಮೇಲೆ ಬೇಜಾರು ಮಾಡ್ಕೋತಾರೆ ಅಂತ ಹೇಳಿ ಹೇಳಿ ಡಾಕ್ಟರ್ ಬೇಕು ಏ ಇರೋ ವಿಷಯ ಇದ್ದದ್ದು ಹೇಳಿ ಹೇಳಿ ಅದಕ್ಕೆ ಬೇಕಾದಂಥ ಮೆಡಿಸಿನ್ ತಗೊಳ್ಳೋದು ಬಿಟ್ಟು ಸಣ್ಣ ಪುಟ್ಟದ್ದು ಮನುಷ್ಯನ ನೋಡಿ ನಾಚಿಕೆ ಪಟ್ಟು, ಡಾಕ್ಟರ್ನ ನೋಡಿ ನಾಚಿಕೆ ಪಟ್ಟು, ಇಲ್ಲ ಅಕ್ಕಪಕ್ಕ ಜನರಲ್ಲಿರುವಂಥ ಜನರು ನೋಡಿ ನಾಚಿಕೆ ಪಟ್ಟು ಆ ರೋಗಕ್ಕೆ ಬೇಕಾದಂಥ ಮೆಡಿಸಿನ್ ತಗೊಳ್ಳದೆ ಸಣ್ಣ ಪುಟ್ಟಕ್ಕೆ ರೋಗಕ್ಕೆ ಬೇಕಾದಂಥ ಮೆಡಿಸಿನ್ ತಗೊಬಂದು ಆತನು ಅದನ್ನೇ ನುಂಗ್ಕೊಂಡು ಸಣ್ಣ ಪುಟ್ಟ ರೋಗದ ಬಗ್ಗೆ ಚಿಂತೆ ಮಾಡ್ತಾ ಇದ್ರೆ ದೊಡ್ಡ ರೋಗ ಏನ್ ಮಾಡುತ್ತೆ ಅವನಿಗೆ?
ಇಲ್ಲ ಸರ್, ನಿಜ ಮಾತು, ನಾನು ಸುಳ್ಳು ಹೇಳವ.
ಸಾಯಿಸುತ್ತೆ ಅಲ್ವಾ? ಅದೇ ರೀತಿ ದೇವ್ರೇನ್ ಹೇಳ್ತಾರೆ ಅಂದ್ರೆ, ನಮ್ಮಲ್ಲಿ ಪಾಪ ಇಲ್ಲ ಅಂತ ಹೇಳಿದರೆ ನಾವೇನಾಗ್ತೀವಿ? ಸುಳ್ಳುಗಾರರಾಗ್ತಾ ಇದ್ದೀವಿ. ಇವಾಗ ನಮ್ಮ ತಂದೆ ನಿಮ್ಮ ತಂದೆ ಯಾರಾಗಿದ್ದಾರೆ ಅಂದ್ರೆ ಘನ ವೈದ್ಯನು. ಯಾರು? ಘನ ವೈದ್ಯಗಳನ್ನು, ರೋಗಗಳನ್ನು ವಾಸ ಮಾಡೋದ್ರಲ್ಲಿ ಅದ್ಭುತ ಸ್ವರೂಪನು, ಯಾರಿಂದಲೂ ಸಾಧ್ಯವಾಗದಿರುವಂತ, ಯಾರಿಂದಲೂ ಅಸಾಧ್ಯವಾಗದಿರುವಂತ ಕಾರ್ಯಗಳನ್ನು ಸಾಧಿಸುವಂತ ದೇವರು ನಾವು ನಂಬಿರುವಂತ ಯೇಸು ಕ್ರಿಸ್ತನು. ಈಗ ಆತನ ಬಳಿಗೆ ಬಂದು ನಾವು ಏನ್ ಹೇಳಬೇಕು ಅಂದ್ರೆ, ನಮ್ಮಲ್ಲಿ ಪಾಪ ಇಲ್ಲ ಅಂತ ದೇವರೇ, ನನ್ನ ಮನಸ್ಸೇ ನನಗೆ ಸಾಕ್ಷಿ ಹೇಳ್ತಾ ಇದ್ದೀನಿ ದೇವರೇ, ದೇವರೇ ನಾನು ತಪ್ಪು ಮಾಡಿದ್ದೀನಿ ದೇವ್ರೆ. ಧರ್ಮಶಾಸ್ತ್ರದಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಒಂದು ಹತ್ತು ಆಜ್ಞೆಗಳು ಕೊಟ್ಟಿದ್ದಾರೆ ದೇವರು. ನಿನ್ನ ತಂದೆ ತಾಯಿನ ಸನ್ಮಾನಿಸ್ಬೇಕು, ನಿನ್ನ ನೆರೆಯವರನ್ನು ಪ್ರೀತಿಸ್ಬೇಕು, ಇನ್ನೊಬ್ಬರ ಹಣವನ್ನು ದೋಚ್ಕೋಬಾರ್ದು, ಇನ್ನೊಬ್ಬರ ಆಸ್ತಿಯನ್ನು ನಾವು ದೋಚ್ಕೋಬಾರ್ದು, ಕಳ್ಳತನ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು ಅಂತ ಹತ್ತು ಆಜ್ಞೆ ಇದೆ ಪ್ರೇರೆ. ವಿಮೋಚನೆ ಕಾಂಡ ಬೈಬಲಲ್ಲಿ ಇದೆ. ಇಪ್ಪತ್ತು ಹದಿಮೂರಲ್ಲಿ ನೋಡಿದ್ರೆ ಅಲ್ಲಿ ಲೀಸ್ಟ್ ಕೊಟ್ಟಿರ್ತಾರೆ. ಅದ್ರಲ್ಲಿ ಏನಾದ್ರೂ ಒಂದು ತಪ್ಪು ಮಾಡಿರ್ತೀವ? ಒಂದ್ಸಾರಿ ಆ ವಚನವನ್ನು ತೆಗೆದು ಹೋಗೋಣ ಜಲ್ದಿ, ಅದು ಹತ್ತನ್ನ ನಾವು ಓದ್ಕೊಂಡು ಹೋಗೋಣ. ಲೀಸ್ಟ್ ಕೊಟ್ಟಿದ್ದಾರೆ ದೇವರು. ವಿಮೋಚನೆ ಕಾಂಡ ಇಪ್ಪತ್ತನೇ ಅಧ್ಯಾಯ ಹದಿಮೂರನೇ ವಚನದಿಂದ ಹನ್ನೆರಡರಿಂದ ಓದೋಣ.
ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸ ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹು ಬಹುಕಾಲ ಇರುವಿ.
ಹಾ ಹ್ಮ್.
ನರಹತ್ಯೆ ಮಾಡಬಾರದು, ವ್ಯಭಿಚಾರ ಮಾಡಬಾರದು, ಕದಿಯಬಾರದು, ಮತ್ತೊಬ್ಬನ ಮೇಲೆ ಸುಳ್ಳು ಸಾಕ್ಷಿ ಹೇಳಬಾರದು, ಮತ್ತೊಬ್ಬನ ಮನೆಯನ್ನು ಆಶಿಸಬಾರದು, ಮತ್ತೊಬ್ಬನ ಹೆಂಡತಿ, ಗಂಡ ಗಂಡಾಳು, ಹೆಣ್ಣಾಳು, ಎತ್ತು, ಕತ್ತೆ ಮುಂತಾದ ಯಾವುದನ್ನು ಆಶಿಸಬಾರದು.
ಎರಡು, ಮೂರು, ಹ್ಮ್. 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 ಹೆಣ್ಣಾಳು ಮುಂತ ಕತ್ತೆಗಳನ್ನು ಹ್ಮ್.
ಆ ಗುಡುಗು ಮಿಂಚುಗಳನ್ನು ತುತ್ತೂರಿ ಧ್ವನಿ.
ಸಾಕು ಪ್ರಿಯರೇ. ಒಂಬತ್ತಿದು ನಿನ್ನ ದೇವರಾದ ಕರ್ತನನ್ನು ಒಬ್ಬನನ್ನೇ ಸೇವಿಸಬೇಕನ್ನುವಂಥದ್ದು ಸೇರಿ ಹತ್ತು ವಚನ, ಹತ್ತು ಆಜ್ಞೆಗಳು. ಈ ಹತ್ತು ಆಜ್ಞೆಗಳು ನಾವೆಲ್ಲ ಕೇಳಿಸ್ಕೊಂಡಿದೀವಲ್ವಾ? ಕೇಳಿಸ್ಕೊಂಡಿದೀವಿ. ಇದ್ರಲ್ಲಿ ನಾವು ಒಂದು ತಪ್ಪು ಮಾಡಿಲ್ವಾ? ನಿಜ ಹೇಳಿ, ಒಂದು ತಪ್ಪು, ಒಂದೇ ತಪ್ಪಾದ್ರು ಮಾಡಿರ್ತೀವಲ್ವಾ? ಈ ತಪ್ಪಿನ ಮೂಲಕ ಏನು ಬರುತ್ತೆ ಅಂದ್ರೆ ಪಾಪಗಳು ಬರುತ್ತೆ.
ಎಲ್ಲರೂ ಮಾಡಿ ತಪ್ಪು ಮಾಡ್ತಾರೆ ಇಲ್ಲಿ.
ಪಾಪಗಳು ಮಾಡದ ಹಾಗಾಯ್ತೆ, ಮಾಡಿದ ಹಾಗಾಯ್ತದೆ. ಅದಕ್ಕೆ ದೇವ್ರೇನ್ ಹೇಳ್ತಾ ಇದ್ರೆ, ಇದ್ರಲ್ಲಿ ಏನಾದ್ರೂ ತಪ್ಪು ಮಾಡಿದ್ದೀರಾ ನೀವು? ಮಾಡಿದ್ದೀರಾ? ನನ್ನ ಬಳಿಗೆ ಬಂದು ನೀವು ಏನ್ ಮಾಡ್ಬೇಕಂದ್ರೆ ನಿಮ್ಮ ಪಾಪಗಳಿಂದ ಕ್ಷಮಾಪಣೆ ಹೊಂದ್ಕೋಬೇಕು. ಇವಾಗ ತಂದೆ ತಾಯಿಗೆ ಮಕ್ಕಳು ತಪ್ಪು ಮಾಡಿದಾಗ ತಪ್ಪು ಮಾಡಿದಾಗ ತಗೊಬಂದು ಐವತ್ತು ರೂಪಾಯಿ ಕೊಟ್ಬಿಟ್ಟು, ಅಮ್ಮ ನಂಗೆ ಕ್ಷಮಿಸ್ಬಿಡು, ಅಪ್ಪ ನಂಗೆ ಕ್ಷಮಿಸ್ಬಿಡು, ಅದು ಕಳ್ಳತನ ಮಾಡ್ಕೊಬಂದೆ, ಆ ದುಡ್ಡು ನಿನಗೆ ಕೊಟ್ಬಿಡ್ತೀನಿ, ನಾನು ಅವತ್ತು ತಪ್ಪು ಮಾಡಿದ್ದಲ್ಲ ಕ್ಷಮಿಸು ಅಂದ್ರೆ ನೀವು ಕ್ಷಮಿಸ್ತೀರಾ? ಏನಪ್ಪ ನೀನು ಮಾಡಿದ್ದು?
ಕಳ್ತನ ಮಾಡಬಾರ್ದು.
ನೀನು ನೀತಿವಂತನಾಗಿ ಬದುಕಬೇಕು ನನ್ನ ಮಗನೇ, ನೀನು ನಾಲ್ಕು ಜನದ ಹತ್ರ ಒಳ್ಳೆ ಹೆಸರು ಸಂಪಾದನೆ ಮಾಡ್ಕೊಡ್ಬೇಕು, ಆ ಥರ ನೀನು ಬದುಕು ಅಂತ ನನಗೆ ನಿನಗೆ ಎಷ್ಟು ಕಷ್ಟಪಟ್ಟು ಸಾಕಿದ್ದೀನಿ.
ಹ್ಞೂ.
ನೀನೇನು ಮಾಡಿದ್ಯಾ? ಚಿಲ್ಲರೆ ಕೆಲಸ ಮಾಡಿ ನನ್ನ ಮರ ಮರದಿ ಎಲ್ಲ ತೆಗೆದಿದ್ಯಾ? ಆ ಬೀದಿಲಿ ನನ್ಗೆ ಹೋಗೋಕ್ಕಾಗತ್ತಾ? ಆ ಬೀದಿಲಿ ನನ್ನ ಮಖ ತೋರ್ಸೋಕ್ಕಾಗತ್ತಾ? ನೀನು ಮಾಡಿರೋ ಕೆಲಸಕ್ಕೆ ನನ್ನ ತಲೆ ಬಾಗ್ಸೋ ರೀತಿಲಿ ಮಾಡಿದ್ಯಾ ನೀನು ಅಂತ ನಾವು ಹೇಳ್ತೀವ ಪ್ರೇರೆ. ಅದೇ ರೀತಿ ಪ್ರೇರೆ, ನಾವು ಒಂದು ಕಾಲದಲ್ಲಿ ಏನೋ ತಪ್ಪು ಮಾಡಿದ್ವಿ ಗೊತ್ತಾ? ನಮ್ಮ ತಪ್ಪುಗಳೇನು ಗೊತ್ತಾ? ಒಂದ್ಸಾರಿ ಯೆಶಾಯ ಪ್ರವಾದನೆ ಗ್ರಂಥ ಒಂದನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ದೇವರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ನಾನು ಹಣಕ್ಕೋಸ್ಕರ ನಾನು ಪಾಪಗಳನ್ನು ಕ್ಷಮಿಸುವವನಲ್ಲ. ಹಣ ಕೊಟ್ಟು ನನ್ನಿಂದ ಬಿಡುಗಡೆ ಹೊಂದ್ಕೊಳಕ್ ಬಂದಿದ್ದೀರಾ ಅಂದ್ರೆ ಇಲ್ಲ. ನಮಗೆ ನನಗೆ ಬೇಕಾಗಿರೋದೇನು ಗೊತ್ತಾ? ಶುದ್ಧ ಹೃದಯ. ಅದು ಹೇಳ್ತಾ ಇದ್ದಾರೆ ನೋಡಿ ದೇವರು. ಯೆಶಾಯ ಪ್ರವಾದನೆ ಗ್ರಂಥ ಒಂದನೇ ಅಧ್ಯಾಯ ಹದಿಮೂರಿಂದ ಓದಿಕೊಳ್ಳೋಣ.
ವ್ಯರ್ಥ ನೈವೇದ್ಯವನ್ನು ಇನ್ನು ತರದಿರಿ ತಾರದಿರಿ, ಧೂಪವು ನನಗೆ ಅಸಹ್ಯ.
ತಾರದಿರಿ, ಹ್ಮ್. ಧೂಪವು ನನಗೆ ಅಸಹ್ಯ. ಏನ್ ಪ್ರಿಯರೇ?
ಅಮ
ವ್ಯರ್ಥ ವ್ಯರ್ಥ ನೈವೇದ್ಯ. ನೈವೇದ್ಯ ಗೊತ್ತಲ್ವಾ? ವ್ಯರ್ಥವಾದ ನೈವೇದ್ಯ ತಾರದಿರಿ. ಹ ಧೂಪವು ಹಾ
ನನಗೆ ಅಸಹ್ಯ. ಅಮಾವಾಸ್ಯೆ, ಸಬ್ಬತ್ ದಿನ, ಕೂಟ ಪ್ರಕಟಣೆ ಇವು ಬೇಡ.
ಹ್ಮ್. ಹ್ಮ್. ಇವು ಬೇಡ.
ಅ- ಅಧರ್ಮದಿಂದ ಕೂಡಿದ ಸಂಘವನ್ನು
ಅಧರ್ಮದಿಂದ ಕೂಡಿದ ಸಂಘವನ್ನು ನಾನು ಸಹಿಸಲಾರೆನು,
ನಾನು ಸಹಿಸಲಾರೆನು. ನಿಮ್ಮ ಅಮಾವಾಸ್ಯೆಗಳನ್ನು ಉತ್ಸವ ಮಾಡುತ್ತೇನೆ.
ನಿಮ್ಮ ಅಮಾವಾಸ್ಯೆಗಳನ್ನು ಉತ್ಸಾಹ ದಿನಗಳನ್ನು ಹಗೆ ಮಾಡುತ್ತೇನೆ. ಏನ್ ಹೇಳ್ತಾರೆ? ನೀವು ಧೂಪ ಹಾಕ್ತಾ ಇದ್ದೀರಿ ನನಗೆ, ಏನಕ್ಕೆ? ನನಗೆ ಸುವಾಸನೆ ಬರುತ್ತೆ ಅಂತ. ಆದ್ರೆ ನಿಮ್ಮ ಮನಸ್ಸಿನ ಒಳಗಡೆ ನನಗೆ ಇಷ್ಟವಾಗಿರುವಂಥ ವಾಸನೆ ಇಲ್ಲ, ದುರ್ವಾಸನೆ ಇದೆ. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಹೇಳಿ? ದುರ್ವಾಸನೆ ಇದೆ. ನನಗೆ ಬೇಕಾಗಿರೋದೇನು? ಸುಗಂಧ ವಾಸನೆ.
ಮಗನು ತಪ್ಪು ಮಾಡಿರ್ತಾನಂತ ತಂದೆ ತಾಯಿ ಚೆನ್ನಾಗಿ ಗೊತ್ತಿರುತ್ತೆ. ಬಂದು ಸುಳ್ಳಿನ ಮಾತುಗಳು, ಒಂದು ನಾಟಕ ಮಾಡುವಂಥ ರೀತಿಯಲ್ಲಿ ಮಾತಾಡುವಾಗ ನೀವೇನು ಗೊತ್ತು, ನೀವೇನು ಹೇಳ್ತೀರ ಹೇಳಿ? ಲವ್, ನೀನು ನಾಟಕ ಎಲ್ಲ ಗೊತ್ತು ಕಣೋ, ನಾನೆಲ್ಲ ನೋಡ್ತಾ ಇದ್ದೀನಿ, ನೀನು ಎಲ್ಲಿ ಹೋಗ್ತಾ ಇದೀಯಾ, ಯಾರ ಜೊತೆ ಮಾತಾಡ್ತಾ ಇದೀಯಾ, ಎಲ್ಲಿ ಕೂತ್ಕೋತಾ ಇದೀಯಾ, ಎಲ್ಲಿ ಎದ್ದೇಳ್ತಾ ಇದೀಯಾ, ನಾನೆಲ್ಲ ನೋಡಿದ್ದೀನಿ ಕಣೋ, ನಿನ್ ಜೊತೆಲಿರೋರೇ ಬಂದು ನನಗೆ ಹೇಳುದು ಅಂತ ಹೇಳ್ತೀವ.
ಎಲ್ಲ ಒಳಗೆ ನೀ.
ಅದೇ ರೀತಿ ದೇವ್ರೇನು ಹೇಳ್ತಾ ಇದ್ದಾರೆ ಅಂದ್ರೆ, ಧೂಪವು ಅಮಾವಾಸ್ಯೆ ದಿನ ನನಗೆ ಅಸಹ್ಯ. ಕೆಳಗಡೆ ಓದಿ. ಕೂಟ ಪ್ರಕಟಣೆ ಇವು ನನಗೆ ಬೇಡ, ಅಧರ್ಮದಿಂದ ಕೂಡಿದ ಸಂಘವನ್ನು ನಾನು ಸಹಿಸಲಾರೆನು, ನಿಮ್ಮ ಅಮಾವಾಸ್ಯೆ ಉತ್ಸಾಹ ದಿನಗಳನ್ನು ಹಾಗೆ ಮಾಡುತ್ತೇನೆ. ಅನೇಕರು ಏನು ದೇವ್ರಿಗೆ ಇಷ್ಟ ಅಂತ ಹಬ್ಬಗಳು ಮಾಡ್ತಾರೆ. ದೇವ್ರು ತುಂಬಾ ಇಷ್ಟ, ದೇವ್ರಿಗೆ ಹಬ್ಬ ಮಾಡೋದ್ಕಂಡ್ರೆ ತುಂಬಾ ಇಷ್ಟ ಅಂತ ಸಾಲ ಸೋಲ ಮಾಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ನಾವು ಒಂದು ಕಾಲ ಮಾಡ್ತಾ ಇದ್ದೀವಿ. ದೀಪಾವಳಿ ಹಬ್ಬ ಅಂದ್ರೆ ಏನು ಪಟಾಕಿಗಳು ಹೊಡೆಯೋದೇನು, ಲಕ್ಷಾಂತರ ರೂಪಾಯಿ ಖರ್ಚು. ಯುಗಾದಿ ಹಬ್ಬಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು. ದೇವ್ರಿಗೆ ಇಷ್ಟ ಅಂತ ಮಾಡ್ತಾ ಇದ್ರು. ಆದ್ರೆ ನಮ್ಮ ಇಷ್ಟವೆಲ್ಲ ವ್ಯರ್ಥ ಆಯ್ತು ಪ್ರಿಯ, ವ್ಯರ್ಥ ಆಯ್ತು. ಕೆಳಗಡೆ ಅದೇ ಓದೋಣ. ನೀವು ಬಹು ಪ್ರಾರ್ಥನೆಗಳನ್ನು ಮಾಡಿದರೂ ನಾನು ಕೇಳೆನು, ನಿಮ್ಮ ಕೈಗಳಲ್ಲಿ ರಕ್ತವು ತುಂಬಿದೆ. ಅಂದ್ರೆ ಪ್ರತಿಯೊಬ್ಬ ತಂದೆ ತಾಯಿಗಳು ತನ್ನ ಮಕ್ಕಳು ನೀತಿವಂತನಾಗಿ ಬದುಕಬೇಕಂತ ಇಷ್ಟಪಡ್ತಾರೆ ಪ್ರಿಯ. ತಂದೆಗಳು ಪಾಪಾತ್ಮರಾಗಿದ್ರು, ಮಕ್ಕಳುಗಳು ನೀತಿವಂತರಾಗಿ ಬದುಕಬೇಕಂತ ಇಷ್ಟಪಡ್ತಾರೆ. ಮಕ್ಕಳು ಏನಂತ, ತಂದೆಗಳು ಏನಂತಾರೆ ಅಂದ್ರೆ, ಅನೇಕರು ಕೊಲೆ ಮಾಡಿ ಜೈಲು ಹೋಗಿರೋರಿಗೆ ಮಕ್ಕಳುಗಳು ಹೆಂಡತಿಗಳು ನೋಡಕ್ ಹೋಗ್ತಾರೆ. ನೋಡಕ್ ಹೋಗಿದಾಗ ತಂದೆ ಕಣ್ಣು ಸುರಿಸುತ್ತಾ ಒಂದು ಮಾತೇನು ಹೇಳ್ತಾನೆ ಗೊತ್ತಾ? ಮಗನೇ, ನಂತರ ಆಗ್ಬಾರ್ದು ನೀನು, ನೀನೇನಾಗ್ಬೇಕಂದ್ರೆ ಒಳ್ಳೆ ಮನುಷ್ಯನಾಗಿ ಬದುಕಬೇಕು, ನನಗೆ ಬಂದಿರೋಂಥ ಪರಿಸ್ಥಿತಿ ನಿನಗೆ ಬರಬಾರ್ದಂತ ಹೇಳ್ತಾರ. ಕೆಟ್ಟವರಾಗಿರೋರೆ ಆ ಮಾತು ಹೇಳುವಾಗ. ಮತ್ತೆ ನಮ್ಮ ತಂದೆ, ನಿಮ್ಮ ತಂದೆ ಯಾರು ಗೊತ್ತಾ? ಪರಿಶುದ್ಧನು, ಒಂದು ತಪ್ಪು ಮಾಡದಂತ ತಂದೆ ಆ ದೇವರು ಪ್ರಿಯರೇ. ಆತನ ನಾವು ಹೇಗಿರ್ಬೇಕಂತ ಇಷ್ಟಪಡ್ತೀವಿ? ನಾವು ಇನ್ನೊಬ್ಬರ ರಕ್ತವನ್ನು ಸುರಿಸೋರಾಗಿರ್ಬಾರ್ದು, ಇನ್ನೊಬ್ಬರ ರಕ್ತವನ್ನು ಸುರಿಸೋರಾಗಿರ್ಬಾರ್ದು. ಹಾ, ಮೇಲೆ ಇನ್ನು ಮುಂದೆ ಓದ್ತಿಕೊಳ್ಳೋಣ.
ನಿಮ್ಮನ್ನು ತೊಳೆದುಕೊಳ್ಳಿರಿ, ಶುದ್ಧಿ ಮಾಡಿಕೊಳ್ಳಿರಿ, ನನ್ನ
ನಿಮ್ಮನ್ನು ತೊಳೆದುಕೊಳ್ಳಿರಿ, ಶುದ್ಧಿ ಮಾಡಿಕೊಳ್ಳಿರಿ, ನನ್ನ ಕಣ್ಣೆದುರಿನ ನಿಮ್ಮ ದುಷ್ಕೃತ್ಯಗಳನ್ನು ತೊಲಗಿಸಿರಿ, ದುರಾಚಾರವನ್ನು ಬಿಡಿರಿ, ಸದಾಚಾರವನ್ನು ಅಭ್ಯಾಸ ಮಾಡಿರಿ, ನ್ಯಾಯ ನಿರತರಾಗಿರ್ರಿ.
ದುರಾಚಾರವನ್ನು ಬಿಡಿರಿ, ಸದಾಚಾರವನ್ನು ಅಭ್ಯಾಸ ಮಾಡಿರಿ, ನ್ಯಾಯನಿರತರಾಗಿ.
ಸುಳ್ಳು ಹೇಳಕ್ ಹೋಗ್ಬಿಡಿ, ನ್ಯಾಯ ನಿರತರಾಗಿರಿ, ನೀತಿವಂತರಾಗಿ ಬದುಕಿ. ಆ ಹಿಂಸಕನನ್ನು ತಿದ್ದಿ ಸರಿಪಡಿಸಿರಿ, ಅನಾಥರಿಗೆ ನ್ಯಾಯ ತೀರಿಸಿರಿ, ವಿಧವೆಯ ಪಕ್ಷವಾಗಿ ವಾದಿಸಿರಿ. ಏನ್ ಪ್ರಿಯರೇ, ಎಷ್ಟು ಅದ್ಭುತವಾದ ಮಾತು. ಕೋರ್ಟ್ಗಳಲ್ಲಿ ಪಾಪ ಪ್ರಿಯರೇ, ವಿಧವೆಯರಿಗೆ ನ್ಯಾಯ ಇಲ್ಲ ಪ್ರಿಯರೇ. ವಿಧವೆಯರಿಗೆ ಪಾಪ ಅವ್ರಿಗೆ ಮೋಸ ಮಾಡಿ ಅವರ ಆಸ್ತಿ ಬರ್ಬೇಕಾದಂಥ ಆಸ್ತಿಗಳಿಂದ ದೋಚ್ಕೊಬಿಡ್ತಾರೆ. ನಮ್ಮೊಬ್ರು ದೊಡ್ಡಪ್ಪ ಅವರ ಮಗಳಿದ್ದಾಳೆ, ಗಂಡನು ಯೌವನ ಪ್ರಾಯದಲ್ಲೇ ಕೊರೋನಾದಲ್ಲಿ ಸತ್ತ ಸತ್ತೋದ್ರು ಪ್ರಿಯರೇ. ಆತನಿಗೆ ಇರುವಂಥ ಆಸ್ತಿಗಳು ಆತನ ಹೆಂಡತಿ ಹೆಂಡತಿ ಕೊಡ್ತಾ ಇಲ್ಲ.
ಏನಾಗಿದೆ ಪರಿಸ್ಥಿತಿ ಅಂದ್ರೆ, ಕೋರ್ಟ್ ಓಡಾಡ್ತಾ ಇದ್ದಾರೆ, ಪಾಪ ಬರ್ತಾ ಇದ್ದಾರೆ, ವಾದಿಸ್ತಾ ಇದ್ದಾರೆ, ಸಿಗ್ತಾ ಇಲ್ಲ ಅವ್ರಿಗೆ. ಅವ್ರ ತನ್ನ ಗಂಡನ ಆಸ್ತಿನೇ ಸಿಗ್ತಾ ಇಲ್ಲ, ಇವ್ರ ಕಡೆ ಓಡಾಡೋ ಯಾರು ಇಲ್ಲ. ದೇವ್ರೇನ್ ಹೇಳ್ತಾರೆ? ವಿಧವೆಯರ ಪಕ್ಷವಾಗಿ ವಾದಿಸಿರಿ. ಏನ್ ಬೇರೆ ಪ್ರಪಂಚದಲ್ಲಿ ಎಷ್ಟು ಜನ ವಿಧವೆಯರು ಇದ್ದಾರೆ ಬೇರೆ, ಕೋರ್ಟಲ್ಲಿ ಓಡಾಡ್ತಾ ಇದ್ದಾರೆ, ಅನಾಥರು ಎಷ್ಟು ಜನ ಇದ್ದಾರೆ ಬೇರೆ, ನ್ಯಾಯ ಸಿಗ್ತಾ ಇದೆ ಅವ್ರಿಗೆ? ನ್ಯಾಯ ಸಿಗ್ತಾ ಇಲ್ಲ. ತಂದೆ ಎಂಥವ್ರಾಗಿದ್ದಾರೆ ಅಂದ್ರೆ ಎಲ್ಲಾ ಮಕ್ಳಿಗೂ ನ್ಯಾಯ ಒಂದೇ ರೀತಿಯಲ್ಲಿ ಇರ್ಬೇಕು. ಏನ್ ಬೇರೆ, ನಿಮ್ಮ ನಿಮ್ಮಲ್ಲಿ ಯಾರತ್ರಾದ್ರೂ ಆಸ್ತಿಗಳಿದ್ರೆ ನೀವು ಎಲ್ಲಾ ಮಕ್ಳಿಗೂ ಸರಿ ಸಮಾನವಾಗಿ ಹಂಚ್ತೀರ. ಚಿಕ್ಕ ಮಗನಿಗೆ ಇಷ್ಟು ಪರ್ಸೆಂಟ್, ದೊಡ್ಡ ಪ ಚಿ ದೊಡ್ಡ ಮಗನಿಗೆ ಇಷ್ಟು ಪರ್ಸೆಂಟು, ಮಧ್ಯದವನಿಗೆ ಇಷ್ಟು ಪರ್ಸೆಂಟ್ ಅಲ್ವಾ? ಮತ್ತೆ ಈ ಭೂಪರಲೋಕಗಳನ್ನು ಉಂಟು ಮಾಡಿರುವಂಥ ದೇವರು, ಸರ್ವ ಲೋಕವನ್ನು ಉಂಟು ಮಾಡಿರುವಂಥ ದೇವರು ಸರಿ ಸಮಾನವಾಗಿ ಬದುಕಿ ಅಂತ ಹೇಳುವಂಥ ಒಳ್ಳೆ ಮನಸಾಕ್ಷಿ ಉಳ್ಳ ದೇವರು ನಮ್ಮ ನಿಮ್ಮ ತಂದೆ. ಆ ರೀತಿ ಬದುಕಿದಾಗ ಆ ರೀತಿ ಬದುಕಿದಾಗ ದೇವ್ರ ಕೆಳಗಡೆ ಏನ್ ಹೇಳ್ತಾ ಇದ್ದಾರೆ? ಬನ್ನಿರಿ ವಾದಿಸುವ ಎಂದು ಯೆಹೋವನು ಅನ್ನುತ್ತಾನೆ, ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ದರೂ ಹಿಮದ ಹಾಗೆ ಬೆಳ್ಳಗೆ ಮಾಡುವೆನು. ನೀವೆಷ್ಟೇ ಪಾಪ ಮಾಡಿದ್ರು ನನ್ನ ಬಳಿಗೆ ಬಂದು ಆ ಪಾಪ ಕ್ಷಮಾಪಣೆ ಒಪ್ಕೋತೀರಾ? ಒಪ್ಕೋತೀರಾ? ಮತ್ತೆ ನಾನು ಏನ್ ಮಾಡ್ತೀನಿ ಹೇಳಿ? ಆ ಹಿಮದ ಹಾಗೆ ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ದರೂ ಹಿಮದ ಹಾಗೆ ಬೆಳ್ಳಗೆ ಮಾಡುವೆನು. ಹಿಮದ ಹಾಗೆ. ಹಿಮ ನೋಡಿದ್ರೆ ಎಷ್ಟು ಬೆಳ್ಳಗಾಗಿರುತ್ತೆ ಪ್ರಿಯರೇ. ಯೇಸು ಕ್ರಿಸ್ತನ ರಕ್ತ ತುಂಬಾ ಅದ್ಭುತವಾದಂತಹ ರಕ್ತ. ಅದು ಸಕಲ ಪಾಪಗಳನ್ನು ಪರಿಹಾರ ಮಾಡೋದಕ್ಕೆ ಶಕ್ತವಾದ ರಕ್ತ. ನಾವು ಅನ್ಕೋತೀವಿ ಏನ್ ಗೊತ್ತಾ, ಎರಡು ಯೇಸು ಕ್ರಿಸ್ತನ ಎರಡು ಸಾವಿರದ ವರ್ಷದಿಂದ ಸತ್ತನು, ಆತನ ರಕ್ತ ಇದುವರೆಗೂ ಹೇಗೆ ಶಕ್ತಿಶಾಲಿ ಆಗಿರ್ಬೋದು ಅಂತ ನಾವು ಅನ್ಕೋಬಹುದು ಅಲ್ವಾ? ಅನುಮಾನ ಬರುತ್ತೆ ಪ್ರಿಯರೇ. ಏನ್ ಪ್ರಿಯರೇ, ಕೋಳಿ ಮಾಂಸ ಕೋಳಿ ಮಾಂಸ ಕುರಿ ಮಾಂಸ ಎಕ್ಸಾಂಪಲ್, ಅದ್ರ ಬ್ಲಡ್ ಬರುತ್ತೆ.
ನಿಜ ಇದು, ಅನುಮಾನ ಇಲ್ಲ.
ನಾವು ಫ್ರಿಜ್ಜಲ್ಲಿ ಇಟ್ಟರೆ ಎಷ್ಟು ತಿಂಗಳು ಇರುತ್ತೆ ಅದು? ಒಂದು ತಿಂಗಳೂ ಇರಲ್ಲ. ಕೋಲ್ಡ್ ಆಗಿ ಮಾಡಿ ಒಂದು ತಿಂಗಳೂ ಇರಲ್ಲ, ಸ್ಮೆಲ್ ಬಂದ್ಬಿಡುತ್ತೆ. ಮತ್ತೆ ಯೇಸು ಕ್ರಿಸ್ತನ ರಕ್ತ ಸುರಿಸಿದಂಥ ಇಪ್ಪತ್ತು ಸಾವಿರ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಸುರಿಸಲ್ಪಟ್ಟಿರುವಂಥ ರಕ್ತ ಇವತ್ತು ಪವರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ನನ್ನಂಥ ಪಾಪಿಗಳ ಪಾಪಗಳನ್ನು ಕ್ಷಮಿಸಿ ಕಡು ಕೆಂಪಾಗಿರುವಂಥ ನನ್ನ ಪಾಪಗಳನ್ನು ಹಿಮದ ಹಾಗೆ ಬೆಳ್ಳಗೆ ಮಾಡುವಂಥ ಸರ್ವಶಕ್ತಿಯಾದಂಥ ಆತನ ಶಕ್ತಿ ಎಂಥದಂದ್ರೆ, ನಾವೊಂದು ಸಾರಿ ಸೂರ್ಯನನ್ನು ನೋಡಿ ತಿಳ್ಕೊಬೋದು. ಆ ಸೂರ್ಯನು ನಮ್ಮ ವಂಶಾಂತರ ಜನರನ್ನು ಅದೇ ರೀತಿಯಲ್ಲಿ ಬೆಳಕು ಕೊಡ್ತಾ ಇದ್ದ. ಒಂದು ಚೂರು ಏನಾದರೂ ಆತನ ಬಲ್ಬು ಬರ್ನ್ ಆಗಿದೆಯಾ? ನಿಮ್ಮ ಮನೇಲಿ ಬಲ್ಬ್ ಬರ್ನ್ ಆಗಿದೆಯಾ? ಬಲ್ಬ್ ಚೇಂಜ್ ಮಾಡಿದ್ರು ಅಲ್ವಾ? ಬಲ್ಬ್ ಯಾವ್ದಾದ್ರು ಯಾರ ಮನೇಲಾದ್ರೂ ಬರ್ನ್ ಆಗಿದೆ ಅಲ್ವಾ? ಯೋಹಾನನು ಬರೆದ ಪತ್ರಿಕೆ ಒಂದನೇ ಪತ್ರಿಕೆ ಒಂದು ಹತ್ತು.
ಒಂದನೇ ಅಧ್ಯಾಯ. ನಾವು ಪಾಪ ಮಾಡಿಲ್ಲವೆಂದು ಹೇಳಿದರೆ ಆತನನ್ನು ಸುಳ್ಳುಗಾರನಾಗಿ ಮಾಡುತ್ತೇವೆ ಮತ್ತು ಆತನ ವಾಕ್ಯವು ನಮ್ಮಲ್ಲಿ ಇಲ್ಲ.
ಹ್ಮ್ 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 ಏನ್ ಪ್ರಿಯರೇ, ನಾವು ಒಂದು ವೇಳೆ ನಾವು ಪಾಪಾತ್ಮರಲ್ಲ, ನಾವು ನೀತಿವಂತರಂತ ನಾವು ಅಂದುಕೊಂಡ್ರೆ, ಯೇಸು ಕ್ರಿಸ್ತನು ಎರಡು ಸಾವಿರದ ವರ್ಷಗಳ ಹಿಂದೆ ಬಂದು ಕಲ್ವಾರಿಯ ಶಿಲುಬೆ ಮೇಲೆ ನಮ್ಮ ಪಾಪ ವಿಮೋಚನೆಗೋಸ್ಕರ ಪ್ರಾಣ ಕೊಟ್ಟಿದ್ದು ಏನಾಗುತ್ತೆ? ಸುಳ್ಳಾಗಿರುತ್ತೆ.
ಇಡೀ ಎಷ್ಟು ಸಾಕ್ಷಿಗಳು ಬೇಕು ಪ್ರಿಯರೇ, ಯೇಸು ಕ್ರಿಸ್ತನ ಶಿಲುಬೆ ಮೇಲೆ ಜಡಿಯಲ್ಪಟ್ಟಿರೋದಕ್ಕೆ. ಆತನ ಮಳೆಗಳು ಈಗೂ ಸ್ಟೇಡಿಯಂ ಅಲ್ಲಿ ಮಡಗಿದ್ದಾರೆ, ಈಗಲೂ ಸ್ಟೇಡಿಯಂ ಅಲ್ಲಿ ಇದೆ. ಆತನ ಸಮಾಧಿ ಎದ್ದು ಬಂದಿರುವಂತಹ ಸಮಾಧಿಯ ಸ್ಥಳ ಈಗಲೂ ಖಾಲಿ ಇದೆ. ಯಾವ ಯಾರಾದ್ರೂ ಸತ್ತವರು ಎದ್ದು ಬಂದಿದ್ದಾರ ಅಂತಂದ್ರೆ ಒಬ್ಬರು ಇಲ್ಲ ಪ್ರಿಯರೇ. ಎಲ್ಲಾರು ಸತ್ತು ಸಮಾಧಿಯಾಗಿ ನಿರ್ನಾಮವಾದರು ನಿರ್ನಾಮವಾದರು. ಮತ್ತು ನಮ್ಮನ್ನು ಕಾಪಾಡೋದಕ್ಕೆ ಯೇಸು ಕ್ರಿಸ್ತನು ತಿರುಗಾ ಎದ್ದು ಬಂದು ನಮ್ಮನ್ನು ಕರೀತಾ ಇದ್ದಾನೆ ಆತನು. ನಿಮ್ಮ ಪಾಪಗಳು ಕೊಡೆ ಕೆಂಪಾಗಿದ್ರು ಪರವಾಗಿಲ್ಲ, ಹಿಮದ ಹಾಗೆ ನಾನು ಬೆಳ್ಳಗೆ ಮಾಡ್ತೇನೆ, ನನ್ನ ಕಡೆ ಮನ ತಿರುಗ್ರಿ. ಯಾರ ಬಳಿಗೆ ಹೋಗ್ತಾ ಇದ್ದೀರಾ ನೀವು? ವ್ಯರ್ಥವಾಗಿ ಹೋಗ್ತಾ ಇದ್ದೀರಾ. ನನ್ನ ಬಳಿಗೆ ಬರುವುದಾದರೆ ನಿಮ್ಮ ಸಕಲ ಪಾಪಗಳನ್ನು ಪರಿಹಾರ ಮಾಡಿ ನಿಮ್ಮನ್ನು ಶುದ್ಧೀಕರಿಸ್ತೇನೆ. ಶುದ್ಧೀಕರಿಸಿ ಈ ಲೋಕದಲ್ಲಿ ಸುಖ, ಸಮಾಧಾನ, ನೆಮ್ಮದಿ, ದೇವ ಆತ್ಮದ ಇದು ಸುಖದರ, ಇದು ಆತ್ಮದ ಸುಖ, ಆತ್ಮದ ಸಮಾಧಾನ, ಆತ್ಮದ ಬಿಡುಗಡೆ. ಇದು ಶಾರೀರಿಕವಾದಕ್ಕೆ ಸಂಬಂಧಪಟ್ಟದಲ್ಲ, ಆತ್ಮಕ್ಕೆ ಸಂಬಂಧಪಟ್ಟಂತೆ. ಏನ್ ಪ್ರಿಯರೇ, ನಮ್ಮ ಸಕಲ ಪಾಪಗಳನ್ನು ಪರಿಹಾರ ಮಾಡೋದಕ್ಕಾಗಿ ಯೇಸು ಕ್ರಿಸ್ತನು ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷದ ಹಿಂದೆ ತನ್ನ ಪ್ರಾಣವನ್ನು ಸಜೀವ ಯಜ್ಞವಾಗಿ ದೇವರಿಗೆ ಕಾಣಿಕೆಯಾಗಿ ಕೊಟ್ಟಿದ್ದಾರೆ ಪ್ರಿಯರೇ. ಒಂದು ಬಲಿದಾನ ಬೇಕಾಗಿತ್ತು ದೇವರಿಗೆ, ಒಂದು ಬಲಿದಾನ ಬೇಕಾಗಿತ್ತು. ಆ ಬಲಿದಾನ ಏನಾಗಿರ್ಬೇಕಾಗಿತ್ತು ಅಂದ್ರೆ ಪರಿಶುದ್ಧವಾದ ರಕ್ತದಿಂದ ಬಲಿ ಬೇಕಾಗಿತ್ತು. ಆ ಬಲಿಯ ರಕ್ತವು ಈ ಭೂಮಿಗೆ ಸುರಿಯಬೇಕಾಗಿತ್ತು ಪ್ರಿಯರೇ. ಆ ಸುರಿಸಿದಂತ ರಕ್ತದ ಯಜ್ಞದ ಕುರಿಯಾದತನೇ ಯೇಸು ಕ್ರಿಸ್ತನು. ಆತನನ್ನು ನಂಬುವುದರಿಂದ ನಮ್ಮ ಪಾಪಗಳೇನಾಗುತ್ತೆ ಅಂದ್ರೆ ಬಿಡುಗಡೆಯಾಗಿ ಸಕಲ ಪಾಪದಿಂದ ನಮ್ಮನ್ನು ವಿಮೋಚನೆ ಮಾಡೋದಕ್ಕೆ ಸಾಧ್ಯ. ಈ ಶರೀರ ಕೇಳಲ್ಲ ಪ್ರೇರೆ, ಶರೀರ ಪಾಪ ಮಾಡೋದಕ್ಕೆ ಪ್ರೇರೇಪಣೆ ಕೊಡುತ್ತೆ. ಒಳಗಡೆ ಇರುವಂತ ಆತ್ಮ ಬೇಡ ಅನ್ನುತ್ತೆ. ಆತ್ಮ ಏನಂದ್ರೆ ಗೊತ್ತಾ? ಬೇಡ ಅನ್ನುತ್ತೆ. ಇವತ್ತು ಕೊಲೆ ಮಾಡಿ ಜೈಲಲ್ಲಿರೋರ್ನ, ಕಳ್ತನ ಮಾಡಿ ಜೈಲಲ್ಲಿರೋರ್ನ ಒಂದು ಸಾರಿ ಹೋಗಿ ವಿಚಾರಿಸಿ, ಅವ್ರು ಇಷ್ಟಪೂರ್ವಕವಾಗಿ ಮಾಡಿ ಹೋಗಿರ್ತಾರೆ. ಅಲ್ಲಿ ಮಾಡಿ ಅಲ್ಲಿ ಹೋದ್ಮೇಲೆ ಅವ್ರ ಪರಿಸ್ಥಿತಿ ಹೋಗಿ ಕೇಳಿದ್ರೆ, ಅಕಸ್ಮಾತ್ ಆಗಿ ನಾನು ತಪ್ಪು ಮಾಡ್ಬಿಟ್ಟೆ, ಈ ತರ ತಪ್ಪು ನಾನು ಜೀವಮಾನದಲ್ಲಿ ಮಾಡಲ್ಲ, ಇದೊಂದ್ ಸಾರಿ ನಾನು ಹೊರಗಡೆ ಬಂದ್ಬಿಟ್ರೆ ಸಾಕು, ನನ್ನ ಹೆಂಡತಿ ಮಕ್ಕಳ ಜೊತೆ ಸುಖವಾಗಿರ್ತೀನಿ ಅಂತ ಅನ್ಕೋತಾರೆ. ಆದ್ರೆ ಅವರು ದೇವ್ರ ಹತ್ರ ಹೇಳ್ಕೊಳ್ಳೋದ್ರೆ ಪರಿಸ್ಥಿತಿ ಇಲ್ಲ ಪ್ರಿಯರೇ, ದೇವ್ರ ಹತ್ರ ಹೇಳ್ಕೊಳ್ಳೋಂತ ಪರಿಸ್ಥಿತಿ ಇಲ್ಲ. ಜೈಲಲ್ಲಿ ಯಾರಿದ್ದಾರೆ ಅವ್ರನ್ನ ಕಾಪಾಡೋದಕ್ಕೆ? ಜೈಲರ್ಗಳು ಕಾಪಾಡ್ತಾರ? ಕೊಟ್ಟಿರುವಂತ ಶಿಕ್ಷೆ ಕರೆಕ್ಟಾಗಿ ಮುಗ್ದಾದ ನಂತರ ಹೊರಗಡೆ ಬರೋದಕ್ಕೆ ಸಾಧ್ಯ. ನಾವು ಹೊರಗಡೆ ಇದೀವಲ್ವ, ನಮ್ಮ ಹತ್ರ ಸಮಯ ಇದೆ, ನಮ್ಮ ಹತ್ರ ಸಮಯ ಇದೆ, ಅವ್ರ ಸಮಯ ಇಲ್ಲ. ಈ ಸಮಯವು ಸಂಕೋಚವಾದದ್ದರಿಂದ ನಾವೆಲ್ಲರೂ ಇದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿಕೊಳ್ಳೋಣ. ಒಳ್ಳೆ ರೀತಿಯಲ್ಲಿ. ನಿಮ್ಮ ತಂದೆ ನಮ್ಮ ತಂದೆ ಏನ್ ಮಾಡ್ತಾ ಇದ್ದಾರೆ ಗೊತ್ತಾ? ನನ್ನ ಹತ್ರ ಬರ್ತಾನೇನೋ, ತನ್ನ ಪಾಪಗಳಿಂದ ಕ್ಷಮಾಪಣೆ ಕೇಳಿ ಹೊಸ ಜೀವನ ನನ್ನ ಹತ್ರ ಹೊಂದ್ಕೋತಾನೇನೋ, ತನ್ನ ಪಾಪಗಳನ್ನು ಪರಿಹಾರ ಮಾಡಿಕೊಂಡು ದೀಕ್ಷಾಸ್ನಾನ ತೆಗೆದುಕೊಂಡು ನನ್ನ ರಕ್ಷಣೆ ಮಾಡ್ದಲ್ಲಿ ಬರ್ತಾನೇನೋ ಅಂತ ದೇವರು ನಮಗೋಸ್ಕರ ಆತುರದಿಂದ ಕಾಯ್ತಾ ಇದ್ದಾನೆ. ತನ್ನ ಎದೆಗೆ ಎದೆಗೆ ಅಪ್ಪಿಕೊಂಡು ಆತನ ಹತ್ರ ಇರುವಂತ ಸಕಲ ಆಶೀರ್ವಾದಗಳನ್ನು ನಮ್ಮ ಪಾದದಡಿಯಲ್ಲಿ ಇಡುವುದಕ್ಕೆ ದೇವರು ನಮ್ಮನ್ನು ಕಾಯ್ದು ಕರೀತಾ ಇದ್ದಾನೆ ಪ್ರಿಯರೇ. ಆತನ ಬಳಿಗೆ ಬನ್ನೋಣ, ಆತನ ಆಶೀರ್ವಾದಕ್ಕೆ ನಾವು ಪಾತ್ರರಾಗೋಣ ಅಂತ ಹೇಳುತ್ತಾ ಈ ಕೆಲವು ಮಾತುಗಳನ್ನು ನಾನು ಮುಗಿಸೋನಾಗಿದ್ದೇನೆ ಪ್ರಿಯರೇ. ಕಡೆದಾಗಿ ನಾವು ಪ್ರಾರ್ಥನೆ ಮಾಡಿ ಈ ಒಂದು ಕೂಟವನ್ನು ಮುಗಿಸಿಕೊಳ್ಳೋಣ. ಎಲ್ಲರೂ ಕಣ್ಣು ಮುಚ್ಚೋದಾದ್ರೆ ಪ್ರಾರ್ಥನೆ ಮಾಡಿಕೊಳ್ಳಿ.
ತಂದೆ, ನಿಮಗೆ ಸ್ತೋತ್ರಗಳು ತಂದೆ. ಒಂದು ಕಾಲದಲ್ಲಿ ಭಯಂಕರವಾದಂಥ ಪಾಪದಲ್ಲಿದ್ದಂಥ ನನ್ನ ಪಾಪಗಳು ಕಡು ಕೆಂಪಾಗಿದ್ದಾಗ, ಎಷ್ಟೋ ಘೋರವಾದಂಥ ತಪ್ಪುಗಳನ್ನು ನಾನು ಮಾಡಿದಾಗಲೂ ನನ್ನನ್ನು ಕ್ಷಮಿಸಿ ನನ್ನ ಎಲ್ಲ ಅಪರಾಧ.